ಚೆನ್ನಾಗಿದಿ ಮಗ?
ಕನಜ್ಜಿ ಚೆನ್ನಾಗೇನಿ.
ಹಂಗೋ ಬುಡವ ಒಳ್ಳೇದಾಯ್ತಲ್ಲ. ಅವ್ವ ಏನು ಒಸಿ ಕೊರಗ್ತಿತ್ತಿಲ್ಲ. ಹಂಗೋ ಭಗವಂತ ಈಗಾದ್ರೂ ಒಳ್ಳೇದು ಮಾಡಿದ್ನಲ್ಲ. ಇರು, ಒಂದ್ 2 ತಿಂಗಳು ಹೋಗುವಂತೆ.
ಹ್ಞೂ, 2 ತಿಂಗಳಯ್ಯ? ಹ್ಞೂ, ಒಂದು ವಾರ ಇದ್ಬಿಟ್ಟು ಹೋಯ್ತೀನಿ ಕಣಜ್ಜಿ.
ಅದಕ್ಕೊಂದು ವಾರ ಅಂದು? ಪಾರ್ವತಿ ಹೇಳ್ಬಿಟ್ಟು ಕರ್ಕೊಬರ್ನಿವ ನೀನು ಒಂದ್ 2 ತಿಂಗಳು ಇರ್ಸ್ಕೊತೀನಿ ಅಂತ.
ಇವತ್ತೇ ಅವರುವೇ ಇರ್ಲಿ ಬಿಡಿ, ಇಲ್ಲೇ ಇಲ್ಲೇನು ಮಾಡ್ತಿದ್ಲು, ನೋಡ್ಕೋತೀವಿ ಅಂತಂದ್ರು. ನಾನು ಅಯ್ಯೋ ಇಲ್ಲ ಕಳಿಸಿ ಒಂದು 15-20 ದಿನ ಅಂತಂದೆ.
ಸಿಕ್ಕಿಲ್ಲ ಹಾಕು ಹೋಗುವಂತೆ, ಅಲ್ಲಿ ಏನು ಮಾಡ್ತೀವಿ ಅಂತಕ್ಕಿಂತಿಯವ ಜಾಸ್ತಿ?
ಸ್ವಲ್ಪ ಕಣಜ್ಜಿ. ಊಟ ಆದ ತಕ್ಷಣ ಮಾತ್ರೆ ನುಂಗ್ಬಿಡ್ತೀನಿ. ವಾಂತಿ ನಿಂತೋಗೋ ಮಾತ್ರೆ ಕೊಟ್ಟವ್ರೆ, ಇಲ್ಲಾಂದ್ರೆ ಐಕಿಲ್ಲ ಮಾತ್ರೆ ನುಂಗ್ಬೇಕು.
ಹ್ಞೂ, ಸರಿ ಸರಿ, ನುಂಗು, ಕಮ್ಮಿ ಆಯ್ತದ ಕತೆ. ಒಂದು 3 ತಿಂಗಳ ಗಂಟ ಆಗ್ಬೋದು, ಆಮೇಲೆ ಐಕಿಲ್ಲ ವಾಂತಿ.
ಸರಿಯವ್ವ, ಹಣ್ಗಿನ್ ಕಟ್ ಮಾಡ್ಕೊಡೋಣ? ಏ ಬೇಡ ಕಣಮ್ಮ, ಈಗ ತಾನೇ ಊಟ ಮಾಡಿಲ್ವಾ?
ತಿನ್ನವ, ಹಂಗೆ ಅನ್ಬ್ಯಾಡ್ದು, ಚೆನ್ನಾಗಿ ತಿನ್ಬೇಕು. ಇಬ್ಬಿಬ್ರಾಳು ಊಟ ಮಾಡ್ಬೇಕು ನೀನು. ಚೆನ್ನಾಗಿ ಹಾಲು, ತರಕಾರಿ, ಹಣ್ಣು, ಸೊಪ್ಪು ಅನ್ಕ ಚೆನ್ನಾಗಿ ತಿನ್ನು.
ಹ್ಞೂ, ನಿಮ್ಮ ಅಣ್ಣ ಓದ್ಕೊ ಬಂದ ಕಣವ ಸತೀಶ. ಬಂದಿರೋದಕ್ಕೆ ಹಣ್ಣುಗಳಂತೆ, ಆಮೇಲೆ ಅವೇನೇನೋ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಖರ್ಜೂರ ಅವೆಲ್ಲ ತಂದವನೆ, ತಿನ್ನು ಚೆನ್ನಾಗೈತಿದಿ. ಅಯ್ಯೋ ಅಣ್ಣ ಅವೆಲ್ಲ ಯಾಕೆ ತರಕೋಯ್ತು? ಅವನಿಗೂ ಖುಷಿ ಆಗದೆ ಎಲ್ಲನೂ ತಂದಾನೆ ಅಪ್ಪ. ಪಾಟಿ ತಂದಾನೆ ಹಣ್ಣುಗಳೆಲ್ಲ, ಸೇಬು, ದಾಳಿಂಬೆ, ಕಿತ್ಲೆ ಹಣ್ಣು, ಮೋಸಂಬಿ ಎಲ್ಲ ಹಣ್ಣು ತಂದಾನೆ. ತಿನ್ನು ಚೆನ್ನಾಗಿ ಕುಯ್ಕೊಂಡು. ಹ್ಞೂ ಸರಿ ಆಯಿತು, ಚೆನ್ನಾಗಿ ತಿನ್ನಬೇಕು, ಮಗ ಚೆನ್ನಾಗಿ ಬೆಳೀತದೆ. ಮತ್ತೇನಾರು ಅಂತಿತ್ತ ಹಿಂಗೆ ಕರ್ಕೊಯ್ತಾರೆ ಅಂತ? ಏನಾರು ಬೇಜಾರು ಮಾಡ್ಕೊಂಡ್ರು ಏನೋ ಕಾಣೆ, ಇಲ್ಲಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂತ ಅಲ್ಲಿ ಕರ್ಕೊಯ್ತಾರೆ ಅಂತ ಏನಾರು ಅನ್ಕೊಬಿಟ್ರಾ? ಏಥೂ ಇಲ್ಲ ಕಣಮ್ಮ, ಅವ್ರ ಯಾಕೆ ಹಂಗೆ ಅನ್ಕೊಂಡರು, ಹಂಗೆಲ್ಲ ಅನ್ಕೊಳಕ್ಕಿಲ್ಲ. ಗಂಡನೂ ಅಷ್ಟೇ ಮತ್ತೇನೂ ಅಷ್ಟೇ ಅಂದೇ ಅಂದಿದ್ದು. ನಿಂಗೆ ಹೆಂಗಿಷ್ಟ ನಿನ್ಗೆ ಇಷ್ಟ ಇದ್ರೆ ಹೋಗು, ಇಲ್ಲಾಂದ್ರೆ ಇರು, ಹೆಂಗೆ ಅನ್ಸ್ತದಂಗೆ ಮಾಡು, ನಮ್ದೇನಿಲ್ಲ ಅಂದ್ರು ಪಾಪ.
ಅವರು ಒಳ್ಳೆ ಜನಕ್ಕೆ ಸುಮ್ಮನಿರು ಪಾಪ ಅಮ್ಮ, ಹಂಗೇನಿಲ್ಲ.
ಇಲ್ಲಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂತ ಹೋಯ್ತಾರೆ ಅಂತ ಅಂದ್ಬಿಟ್ಟರು ಅಂತ ಅಷ್ಟೇ. ಇನ್ನೇನು ಅವರು ನಮಗಿಂತ ಚೆನ್ನಾಗೇ ನೋಡ್ಕೋತಾರೆ. ಆದರೂ ಅಪರ ದಿನ ಆದ್ಮೇಲೆ ಆಗದೆ ನಮ್ಮ ಕಣ್ಮುಂದೆನೂ ಇರಲಿ ಅಂತ ಅಷ್ಟೇ ಕಣವ. ಆರಾಮಾಗಿರೋ ಮನೇಲಿ ಒಂದು ಕೆಲಸನೂ ಮುಟ್ಬೇಡ. ನಿನ್ಗೇನು ತಿನ್ಬೇಕು ಅನಿಸ್ತದೆ ಹೇಳು, ನಾನು ಮಾಡ್ಕೊಡ್ತೀನಿ. ಸೋನಾ ಅವಳೆ, ಅವಳು ಮಾಡ್ಕೊಡ್ತಾಳೆ. ಏನು ತಿನ್ಬೇಕು ಏನು ಕುಡಿಬೇಕು ಎಲ್ಲನೂ ಮಾಡ್ಸ್ಕೊ ತಿನ್ನು. ಸರಿಯವ್ವ? ಸರಿ ಸರಿ ಅಮ್ಮ ಆಯಿತು. ರೋಜಾ ಪೂಜಾ ಅವರೆಲ್ಲ ಮಾಡಿದ್ರಾ? ಹ್ಞೂ ನಾನೇ ಮಾಡಿದೆ. ಅವರು ಅಷ್ಟೇ ಖುಷಿ ಪಟ್ರು. ಊರಿಗೆ ಬಂದೀನಿ ಅಂದೆ, ಬರ್ತೀನಿ ಒಂದಿನ ನಾನು ಅಂತಂದ್ರು. ಹ್ಞೂ ಹಬ್ಬಕ್ಕೆ ಬರೋಕಿಲ್ವ ಅವರು? ಹಬ್ಬಕ್ಕೆ ಕರಿಬೇಕು. ಮತ್ತೆ ನಾಳೆಗೆ ಪರಿಮಳ ಅವ್ರ ಊರಿಗೂ ಹೋಗ್ಬೇಕನ್ನತ್ತೆ.
ಯಾಕವ?
ಗೌರಿ ಹಬ್ಬಕ್ಕೆ ಕರಿಬೇಡವಾ ಪರಿಮಳನ? ಪರಿಮಳನ, ರೋಜುನ, ಪೂಜುನ, ಕವಿತನ ಎಲ್ಲಾರನ್ನೂ ಕರಿಬೇಕನ್ನತ್ತೆ. ಹೆಣ್ಮಕ್ಳನ್ನ ಕರಿಬೇಡವಾ ಹಬ್ಬಕ್ಕೆ? ಸೀರ್ಗಿರೆ ತರಬೇಕು. ನಾಳೆಗೆ ಹೋಗಿ ಹೇಳ್ಬಿಟ್ಟು ಬರ್ಬೇಕು. ಆಮೇಲೆ ಮತ್ತೆ ವರ್ಷ ವರ್ಷ ಕರಿತಿತ್ತು, ಇವಾಗ ಸುಮ್ಮನೆ ಆಗ್ಬಿಟ್ಟದಲ್ಲ ಅನ್ಕೊಬಿಟ್ಟಳು.
ಅಯ್ಯೋ ಅವ್ವ ಸುಮ್ಮನೆ ಇರು, ಏನಾಗೆಲ್ಲ ಮಾಡಿಲ್ವಾ ನೀನು? ಅವಳಂಗೇನು ಅನ್ಕೊಳಕಿಲ್ಲ ಕತೆ, ಸುಮ್ಮನೆ ಇರು.
ಅಯ್ಯ ಆದ್ರೂ ಪಾಪ ಅವಳಿನ ಎಲ್ಗೋದಳು. ನಾಳೆಗೆ ಹೋಗಿ ಕರ್ಕೊ ಬರ್ತೀನಿ ನಾನೇ ಜೊತೆಲಿ. ನೀನು ಐಕ್ಳಿಗೂ ರಜಾ ಅಲ್ವಾ, ನಾಳೆ ಒಂದಿನ ಸ್ಕೂಲ್ ಇದ್ದದೇನೋ ಅಷ್ಟೇ. ಹೋಗ್ಬಿಟ್ಟು ಹೋದ್ನಂತೆಯ ಕರ್ಕೊ ಬರ್ತೀನಿ. ಕವಿತಾ ಅವ್ರ ಊರಿಗೂ ಹೋಗ್ಬೇಕು, ದೂರ ಕಣತೆ ಬೆಂಗಳೂರು ಹೋಗೋದು ಅಂದ್ರೆ. ಫೋನ್ ಮಾಡಿ ಹೇಳೋಣ? ಫೋನ್ ಮಾಡ್ದೇನಾರು ಅನ್ಕೊಂಡರೇನೋ.
ಏ ಮೊದಲನೇ ವರ್ಷ ಫೋನ್ ಮಾಡಿದೇನಾರು ಅನ್ಕೊಳಕಿಲ್ವಾ? ಕಳ್ಸೋರೋ ಇಲ್ವೋ, ಅಲ್ಲಿಗೆ ಹೋಗಿ ಹೇಳ್ಬಿಟ್ಟು ಬನ್ನಿ.
ಆಗಲೇ ಹೋಗ್ಬೇಕಿತ್ತು ನೋಡದ ಹಂಗೆಯ. ಅಲ್ಲಿ ಬೆಂಗಳೂರಲ್ಲೇ ಅಲ್ವಾ ಪೂಜೆನೂ ಇರೋದು. ಕವಿತಂಗೆ ಪೂಜೆಗೆ ಇಬ್ರಿಗೂ ಹೇಳ್ಬಿಟ್ಟು ಬಂದ್ಬಿಡ್ತೀವಿ. ಇನ್ನು ಪರಿಮಳಂಗೂ ಹಂಗೆ ಹೇಳ್ಬಿಟ್ಟು ಬರ್ತೀನಿ. ಇನ್ನು ರೋಜವ್ರ ಊರಿಗೆ ಹೋಗ್ತಾಯ್ಕಿಲ್ಲ. ನಾಳೆಗೆ ಒಂದೇ ದಿನ ಅಲ್ವಾ, ಪಾಪ ಅವಳು ಬರ್ತಾಳೆ, ಹಂಗೆಲ್ಲ ಇದು ಮಾಡೋಕ್ಕಿಲ್ಲ. ಫೋನ್ ಮಾಡಿ ಹೇಳಿದ್ರೆ ಸಾಕು.
ಅಯ್ಯೋ ಪರಿಮಳಂಗೂ ಫೋನ್ ಮಾಡಿ ಹೇಳು ಅಲ್ಲಿಗೆ ಹೋಗ್ಬೇಕು ಅನ್ನೋದೇನು. ಕವಿತಂಗೆ ಮಾತ್ರ ಹೋಗ ಅಲ್ಲಿಗೆ ಹೇಳು, ಇನ್ನಾರು ಅತ್ತೆ ಮಾವ ಏನಾರು ಅನ್ಕೊಂಡರು.
ಅವರು ಗೌರಿ ಹಬ್ಬ ಮಾಡಾರಂತೆ ಕಣತೆ.
ಕೇಂದ್ರವ್ರು ಎಡೈಕದು ಬಂದಳೆ ಇಲ್ವೋ ಗೊತ್ತಿಲ್ಲ.
ಅಯ್ಯೋ, ಬಂದಳೆ ಇಲ್ವ ಅಂತ ಸುಮ್ಮನೆ ಹಾಕದ, ಹೋಗಿ ಕರಿ ಒಂದು ಮಾತ. ಹಬ್ಬ ಗಿಬ್ಬ ಅಂದರೆ ಇಲ್ಲಿ ಏನು ಮಾಡ್ಬಿಟ್ಟು ಬನ್ನಿ, ಒತ್ತರತ್ಕಾರು ಇಲ್ಲ ಸಂಜೊತ್ಕಾರು ಅಂತ ಇಬ್ರು ಹೋಗಿ ಕರೆದ್ಬಿಟ್ಟು ಬನ್ನಿ. ಏನಾರು ಅನ್ಕೊಳಕ್ಕಿಲ್ವಾ ಕವಿತಾ ಆಮೇಲೆ ನಮ್ಮ ಅತ್ತೆಗೆ ಆಲೆ ಸಾಕಾಗೋಯ್ತಾ ಬರ್ನಿಲ್ವಲ್ಲ ಅಂತ?
ಏನು ಅನ್ಕೊಳಕಿಲ್ಲ ಅವಳು. ನೋಡಕ್ ತಡಿ. ಅದಕ್ಕೆ ಏನು ಸಾರು ಮಾಡೋಣವ? ಚಿಕನ್ ಗಿಕನ್ ತರ್ಸನ? ಬೇಡಕನ್ ಸುಮ್ನಿರಮ್ಮ. ಮಗ ಚಿಕನ್ ತಿನ್ನಕ್ಕಿಲ್ವಾ? ತಿಂತೀನಿ, ಹಂಗೇನಿಲ್ಲ.
ಪಾರ್ವತಿ, ಬೇಡಕನ್ ಸುಮ್ಮನಿರು. ಕೋಳಿ ಮಾಂಸ ಈಟಲ್ವಾ, ಅದೇ ಹಾಕ್ಬೇಕು, ಸುಮ್ಮನಿರು.
ಹ್ಞೂ ಕನ್ನತೆ ಮರ್ತೇ ಬಿಟ್ಟಿನಿ.
ಒಂದು 3 ತಿಂಗಳು ಸುಮ್ಮನಿರು, ಬೇಡ. ಆಮೇಲೆ ತಿಂತಾಳಂತೆ. ಯಾಕೆ ಬೇಕು ಆಮೇಲೆ? ಒಂದು ಪದಾರ್ಥ ಏನು ಕೊಡಬೇಡ. ಈ ಚಿಕನ್ನು, ಹುಳ್ಳಿಕಾಳು ಸಾರು, ಈಟದ್ದು ಏನು ಕೊಡಬೇಡ.
ಹ್ಞೂ, ಆಯ್ತು ಆಯ್ತು ಬಿಡಿ. ಏನೋ ತರಕಾರಿ ಸಾರು ಮಾಡೋಕ್ಕಾಯ್ತದೆ, ಇಲ್ಲ ಮೊಟ್ಟೆ ಗಿಟ್ಟೆ ಸಾರು ಮಾಡ್ಕೊಳಕಾಯ್ತದೆ. ಸೋನಾ ಅವಳೆ ಮಾಡ್ತಾಳಂತೆ.
ಹಿತ್ಲಲ್ಲಿ ಪಾತ್ರೆ ಬೆಳಗ್ತದಳೇನೋ.
ಕೂಗಿದ್ರೆ ಕೇಳ್ಸಕ್ಕಿಲ್ವೇನೋ? ಯವ್ವ, ಏನು ಬೇಕು ತಕ ತಿನ್ನು, ಬರ್ತೀನಿ ತಡಿ.
ಇನ್ನೇನವ, ನಿಮ್ಮ ಅದಕ್ಕೆ ನಿಮ್ಮ ಜೊತೆನೇ ಅವಳೆ ಅಲ್ವಾ?
ಮುಖನಜ್ಜಿ ನಮ್ಮ ಜೊತೆನೇ ಇರೋದು.
ಇರಲಿ ಬಿಡಿ, ನೀ ಏನು ಮಾಡಿ ಚೆನ್ನಾಗಿ ಮಾತಾಡ್ಕೊಂಡು ಇರ್ತಾಳೆ ಅಲ್ವಾ?
ಹ್ಞೂ ಪಾಪ, ಚೆನ್ನಾಗವ್ರೆ. ಅದೆಲ್ಲ ಇಲ್ಲ, ಮನೆ ಕೆಲಸ ಎಲ್ಲ ಅವರೇ ಮಾಡ್ತಾರೆ, ಅಡುಗೆನೂ ಮಾಡ್ತಾರೆ. ಆವಾಗೆಲ್ಲ ಕೆಲಸಕ್ಕೂ ಹೋಯ್ತಿದ್ರು. ಈಗ ಹಳ್ಳಿಯೂರಲ್ಲಿ ಯಾವ ಕೆಲಸನೂ ಇಲ್ಲ ಅಂತ ಮನೇಲಿ ಅವ್ರೆ.
ಇರ್ಲಿ, ಯಾಕು ಪಾಪ, ನಮ್ಮ ಮಕ್ಳಂಗಲ್ವಾ ಅವೇ. ಹುಡ್ಕನ್ ಗಂಡನ್ ಕಟ್ಕೊಂಡು ಏನು ಮಾಡೋಳು?
ಅದಕ್ಕೆ ಇಷ್ಟು ಜಲ್ದಿ ಬಂದ್ರ? ಅಲ್ಲ, ಮುಗ್ದೈತಪ್ಪ ನಿನ್ ಕೆಲಸ?
ಹ್ಞೂ ಕಲೆ, ಮುಗೀತು.
ಯಾವ ಕೆಲ್ಸಕ್ಕೆ ಹೋದಿಯೋ ಕಾಣೆ, 3 ಗಂಟೆಗೆ ಮನೆಗೆ ಬತ್ತೀಯಪ್ಪ.
ನೀನು 10 ಗಂಟೆ ಗಂಟೆ ಮಾಡಲ್ಲ.
ಸರಿ ಸರಿ, ಕಾಸ್ತತ ಇಲ್ಲಿ.
ಈಗ ಯಾವ ಕಾಸಿದ್ದದು? ಏನು ತರ್ಬೇಕು ಹೇಳು, ಸಾಮಾನು ತಗೊಬತ್ತೀನಿ. ಏನು ಮಾಡ್ತಿದ್ದಾಳು ಮಗ?
ಕೂತವಳೆ.
ಸರಿ ಸರಿ, ಅವಳಿಗೆ ಏನು ಬೇಕು ಮಾಡಿಕೊಡು, ಊಟ ಮಾಡಲಿ.
ನೀನು ಹೇಳ್ಬೇಡ, ನಂಗೆ ಗೊತ್ತು. ಅದಿರ್ಲಿ, ಹಬ್ಬಕ್ಕೆ ಐಕ್ಳು ಕರೀಕಿಲ್ವಾ? ಪೂಜನ್ ಕರಿಬೇಕು, ರೋಜನ್ ಕರಿಬೇಕು, ಕವಿತನ ಕರಿಬೇಕು. ರಾಣಿ ಬಂದವಳೆ, ಇನ್ನ ನಿನ್ ತಂಗಿ ಪರಿಮಳ ಅವಳು ಕರಿಬೇಡ್ವಾ? ಹೋಗೋದ್ ನಡಿ. ಇನ್ನ ಮತ್ಕೆ ವರ್ಷ ವರ್ಷ ಕರಿತಿತ್ತು, ಕರ್ದಿಲ್ಲ ಅಂತ ಏನಾರು ಅನ್ಕೋತಾಳೆ.
ಅಯ್ಯೋ, ಫೋನ್ ಮಾಡಿ ಹೇಳಿದ್ರೆ ಆಯ್ತದೆ ಬಿಡ್ಲೆ. ಅಲ್ಲಿಗೆ ಹೋಗ್ಬೇಕಾ?
ಏ, ಅಂತ ಫೋನ್ ಮಾಡಿ ಕರೆದ್ರಾಯ್ತು ಬಿಡು. ಸೀರೆ ತಗೋಬೇಕು ಎಲ್ಲರಿಗೂ ನಂದ.
ಸೀರೆಯ?
ಹ್ಞೂ, ಬೇಡವಾ? ಐಕ್ಳಿಗೆ ಸೀರೆ ತಗೋಬೇಡ್ವಾ? ವರ್ಷಕ್ಕೊಂದು ಹಬ್ಬದಲ್ಲಿ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಸೀರೆ ತರಕಿವ ನೀನು? ಸಿ ಸಿ ಸಿ, ಯಾವ ಬುದ್ಧಿ ಕಲ್ತಿದ್ದಿ? ಕೊಡು, ಒಂದು 5-6 ಸಾವಿರ ದುಡ್ಡು ಬೇಕು, ಎಲ್ಲರಿಗೂ ಒಂದೊಂದು ಸೀರೆ ತರ್ತೀನಿ.
ಅಯ್ಯೋ, ಎಲ್ಲರಿಗೂ ಹೊಸಿ ದುಡ್ಡು ಬೇಕಲೇ. ಎಲ್ಲಿದ್ದದು ಇವಾಗ ನಂತ ಅಪಾಟಿ ದುಡ್ಡು? ಅಯ್ಯೋ, ಇನ್ನೊಂದ್ಸತಿ ತಕೊಟ್ರೆ ಆಯ್ತದ ಬಿಡು.
ಇನ್ನೊಂದ್ಸತಿ ಯಾವಾಗ ತಕೊಟ್ಟಿ? ಇನ್ನೊಂದ್ಸತಿ ಹಬ್ಬಕ್ಕೆ ತಕೊಡಕ್ಕಿಲ್ಲ, ಇನ್ನೊಂದ್ಸತಿ ತಕೊಟ್ಟಿಯ ನೀನು? ಸಿಂಪಲ್ ಆಗಿ 1,000 ರೂಪಾಯಿ ಸೀರೆ ತಕೊಡ್ಬೇಕು ಅಂತ ಕೊಡು ಒಂದು 5,000. ನಾಳೆ ಕೊತ್ತಂತೆ ಹೋಗ್ಬಿಟ್ಟು ಹಂಗೆ ಸೀರೆ ತಕೊಂಡು ಎಲ್ಲರಿಗೂ ಒಂದೊಂದ. ಫಸ್ಟು ಪರಿಮಳ ಅವ್ರ ಹೋಗದ, ಹೋಗ್ಬಿಟ್ಟು ಸೀರೆ ಕೊಟ್ಬಿಟ್ಟು ಬಾ ಅಂತ ಕರಿಯದ. ಇನ್ನ ಕವಿತಾ ಅವ್ರ ಊರ್ಗೆ ಹೋಗ್ಬೇಕು, ಹಂಗೆ ಹೋಗಿ ಇನ್ನು ಪೂಜಾರೂರು ಹಂಗೆ ಅಲ್ವಾ, ಫೋನ್ ಮಾಡ್ಕೊಂಡು ಹೋಗಕ್ಕಾಯ್ತದೆ. ರೋಜಿಗೆ ನಾನು ಫೋನ್ ಮಾಡ್ತೀನಿ, ಬತ್ತಾಳ ಅವಳು ಪಾಪ.
ಅಯ್ಯೋ, ನಂತ ದುಡ್ಡಿಲ್ಲ ಕಲೆ ಈಗ. ಹೆಂಗ್ ಸೀರೆನೇ ತಕೊಡ್ಬೇಕು ಅಂದಾರ, ಪಾಟಿ ಸೀರೆ ಮಡಿಕೊಂಡಿರ್ತಾರೆ. ಸುಮ್ಮನಿರು, ದುಡ್ಡಿಲ್ಲಕಂತೆ.
ಅಯ್ಯ, ನಿನ್ ಮುಸುಡಿ ಹಾಳಾಗ, ದುಡ್ಡಿಲ್ಲ ದುಡ್ಡಿಲ್ಲ ಅಂತೀನಿ, ಇದಕ್ಕೆಲ್ಲವ ಬ್ಯಾರಕ್ಕೆಲ್ಲ ದುಡ್ಡು ಇರ್ತದ ನಿಂತವಲ್ವಾ? ಮರ್ಯಾದಿನ ಕೊಡು, ಒಂದು 5,000 ಕೊಡು, ನಾನು ಎಲ್ಲರಿಗೂ ತತ್ತೀನಿ ಬಟ್ಟೆಯ. ಮಗತಿಗೆ, ತಂಗಿಗೆ, ಹೆಣ್ಮಕ್ಳಿಗೆ. ವರ್ಷಕ್ಕೊಂದು ಹಬ್ಬದಲ್ಲಿ ಒಂದು ಸೀರೆ ತಗೊಳಕಾಯ್ತು ನಿನ್ ಹೇಗತಿಗೆ?
ನೀ ದುಡ್ಡಿಲ್ಲ ಅಂದ್ರೆ ಉಳಕಪ್ಪ ಹಿಂಗಾಡಳು.
ನನ್ ಕಳಕಿಲ್ಲ ಅವರು. ಯಾಕಿದ್ದಿ ನೀನು ಹೆಣ್ಮಕ್ಳು ವರ್ಷಕ್ಕೊಂದು ಹಬ್ಬದಲ್ಲಿ ಬಟ್ಟೆ ತರಕಾಗ್ಲಿಲ್ಲ ಅಂದ್ಮೇಲೆ ಇಸ್ಕೊಬಂದು ಕೊಡು, ಕೆಲಸ ಮಾಡ್ತೀಯಲ್ಲ, ಮಾಡ್ತೀರ್ಸುವಂತೆ. ಹಂಗೆ ಇದ್ದಾರೇನೋ. ಯಾಕೋ ಆಸೆ ಇರಕ್ಕಿಲ್ವಾ? ಅಪ್ಪನ ಮನೆಯಿಂದ ಸೀರೆ ತಂದ್ರು ಅಂತ ಎಲ್ಲವ ತಂಗಿಗೆ ಸೀರೆ, ಒಡವೆ, ದುಡ್ಡು ಕಾಸು ಅಂತ ಬಾಗ್ನ ಕೊಡ್ತಾರೆ. ಗೌರಿ ಹಬ್ಬಕ್ಕೆ ನೀನು ಏಕ್ತಿಗೆ 1,000 ರೂಪಾಯಿ ಸೀರೆ ತಂದು ಕೊಡಕ್ಕೆ ಮರಯ್ಯ. ಯಾವ ಬುದ್ಧಿ ಕಲ್ತಿದ್ದಿ ನೀನು? ಎಲ್ಲಾರೇ ನೀನು ಹೇಳ್ಬೇಕು ನನಗೆ ತಕಬಲೆ ಅಂತ ನಾನು ಕೈ ಹೇಳ್ಸ್ಕೊತಿದ್ದೀನಿ ಮುದೇವಿ ನೀನು. ಹೋಗು, ಕಾಸು ಇಸ್ಕೊಬಾ. ಕೊತ್ನಂತೆ ಹೋಗಿ ಎಲ್ಲರಿಗೂ ಒಂದೊಂದು ಸೀರೆ ತಕೊಂಡು ಹೇಳ್ಬಿಟ್ಟು ಬರಕಾಯ್ತದೆ. ಹಬ್ಬಕ್ಕೆ ಬೇಕಾದ್ರೆ ಹೆಂಗೋ ಮಾಡ್ಕೊಳಕಾಯ್ತದೆ.
ಅಯ್ಯೋ ಆಯ್ತು ಬಿಡವ, ಅದಕ್ಕೆ ಯಾಕೆ ಹಿಂಗೆ ಜಗಳಕ್ಕೆ ಬಂದು? ನಿನ್ನ ಕೊಡಗಂಟ ತಕೊಡಗಂಟ ಸುಮ್ಮನಾದಿಯಾ? ನೋಡ್ತೀನಿ ತಡಿ, ಇಸ್ಕೊಬತ್ತೀನಿ ಸಂಜೆ ಹೊತ್ತಿಗೆ.
ಹ್ಮ್, ಇಸ್ಕೊಬಾ.
ಟೀಗಿ ಮಡ್ಗೆ ವಸಿ.
ಇಷ್ಟೊತ್ತಿಗೆ ಮಡಗ್ತಾರೆ, 3 ಗಂಟೆ 4 ಗಂಟೆಗೆ ಟೀಯ. ಹೋಗು, ಸಂಜೆಗೆ 6 ಗಂಟೆ ಮೇಲೆ ಮಡಿಕೊಂಡ್ರೆ ಆಯ್ತು ಎಲ್ಲರಿಗೂ. ಏನು ಟೀ ಗಾಳಿ ಹಿಡ್ಕೊಂಡದ್ ನಿನಗೆ? ಸಕ್ಕರೆ ಟೀ ಪುಡಿ ಎಲ್ಲ ತಕೊಂಡು ಮೊಟ್ಟೆ ತಗೊಬಂದು ಹೊತ್ತ ಸಂದಿಕ್ ಮೊಟ್ಟೆ ಸಾರು ಮಾಡ್ತಾಳೆ.
ಹ್ಞೂ ಆಯ್ತಾಯ್ತು, ಹೋಟ್ಲಲ್ಲೇ ಕುಡ್ಕತೀನಂತೆ.
ಅನ್ಕಂತ ಹೋಗು, ನಿಂಗೆ ಮನೇಲಿ ಒನ್ ಟೈಮ್ ಟೀ ಎಲ್ಲಿರ್ತದು? 50 ಸತಿ ಹೋಟೆಲ್ ಕುಡಿಬೇಕಂತ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.